February 26, 2025. ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡಿದೆ. ಸುಮಾರು ₹2700 ಅನ್ನುವಂಥದ್ದು ಭರ್ಜರಿಯಾಗಿ ಇಳಿಕೆ ಕಂಡಿರುವಂಥದ್ದು. ಸದ್ಯಕ್ಕಿರುವಂತಹ 1 ಗ್ರಾಮು, 8 ಗ್ರಾಮು, 10 ಗ್ರಾಮು, 100 ಗ್ರಾಮ್ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ, ಎಷ್ಟು ಇಳಿಕೆ ಕಂಡಿದೆ, ನಿನ್ನೆ ಎಷ್ಟಿತ್ತು, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಪೇಜ್ನ ನೋಡ್ತಾ ಇದ್ರೆ ಇವಾಗಲೇ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸತತವಾಗಿ ಒಂದು ವಾರದಿಂದಲೂ ಕೂಡ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಅನ್ನುವಂಥದ್ದು ಆಗಿತ್ತು. ಇವತ್ತು ಸ್ವಲ್ಪ ಮಟ್ಟಿಗೆ ಇಳಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಸದ್ಯಕ್ಕಿರುವಂತಹ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಇಂದು 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ₹6587 ಆಗಿದೆ. ನಿನ್ನೆ ₹6607 ಇತ್ತು. ಇಂದು ಬರೋಬ್ಬರಿ ₹20 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹52,696 ಆಗಿದೆ. ನಿನ್ನೆ ₹52,856 ಇತ್ತು. ಇಂದು ಬರೋಬ್ಬರಿ ₹160 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹65,870 ಆಗಿದೆ. ನಿನ್ನೆ ₹66,070 ಇತ್ತು. ಇಂದು ಬರೋಬ್ಬರಿ ₹200 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹6,58,700 ಆಗಿದೆ. ನಿನ್ನೆ ₹6,60,700 ಇತ್ತು. ಇಂದು ಬರೋಬ್ಬರಿ ₹7,000 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ಇಂದು ₹8,050 ಆಗಿದೆ. ನಿನ್ನೆ ₹8,075 ಇತ್ತು. ಇಂದು ₹25 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹64,400 ಆಗಿದೆ. ನಿನ್ನೆ ₹64,600 ಆಗಿತ್ತು. ಇಂದು ₹200 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹80,500 ಆಗಿದೆ. ನಿನ್ನೆ ₹80,750 ಇತ್ತು. ಇಂದು ಬರೋಬ್ಬರಿ ₹250 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹8,05,000 ಆಗಿದೆ. ನಿನ್ನೆ ₹8,07,500 ಇತ್ತು. ಇಂದು ಬರೋಬ್ಬರಿ ₹7,500 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ಗೆ ₹8,782 ಆಗಿದೆ. ನಿನ್ನೆ ₹8,809 ಇತ್ತು. ಇಂದು ಬರೋಬ್ಬರಿ ₹27 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹70,256 ಆಗಿದೆ. ನಿನ್ನೆ ₹70,472 ಇತ್ತು. ಇಂದು ₹716 ಅನ್ನುವಂಥದ್ದು ಇಳಿಕೆ ಕಂಡಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹87,820 ಆಗಿದೆ. ನಿನ್ನೆ ₹88,090 ಇತ್ತು. ಇಂದು ಬರೋಬ್ಬರಿ ₹270 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹8,78,200 ಆಗಿದೆ. ನಿನ್ನೆ ₹8,80,900 ಆಗಿತ್ತು. ಇಂದು ಬರೋಬ್ಬರಿ ₹7,700 ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ಒಟ್ಟಿನಲ್ಲಿ ಒಂದು ವಾರದ ಬಳಿಕ ಚಿನ್ನದ ಬೆಲೆಯಲ್ಲಿ ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಸ್ವಲ್ಪ ಮಟ್ಟಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಚಿನ್ನದ ಬೆಲೆಯನ್ನು ತಿಳಿಸಿದ್ದೀನಿ. ಇದೇ ರೀತಿ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ತಿಳಿಯಲು ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.